ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನೀವು ಶ್ರೀ gururaghavendraswamiಯವರು ಯಾರ ವರದಿಂದ ಜನಿಸಿದರು ಅಂತ ತಿಳ್ಕೊಂಡ್ರಿ, ಹಾಗೆ ಅವರ ಹೆಸರೇನು, ಬಾಲ್ಯದಲ್ಲಿ ಏನು ಹೆಸರಿತ್ತು ಅಂತದೆಲ್ಲ ತಿಳ್ಕೊಂಡ್ರಿ. ಹಾಗಿದ್ರೆ ಈ ವಿಡಿಯೋದಲ್ಲಿ ವೆಂಕಟನಾಥನ ಬಾಲ್ಯ ಹೇಗಿತ್ತು ಎನ್ನುವುದರ ಬಗ್ಗೆ ತಿಳ್ಕೊಳ್ಳೋರಂತೆ. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರುರಾಘವೇಂದ್ರಾಯ ಸ್ವಾಮಿ ನಮಃ ಎಂದು ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ವೆಂಕಟನಾಥನ ಬಾಲ್ಯ ಹೇಗಿತ್ತಪ್ಪ ಅಂದರೆ, ತಿಮ್ಮಣ್ಣ ಭಟ್ಟ ದಂಪತಿಗಳು ಮಗನ ಬಾಲಲೀಲೆಗಳನ್ನು ನೋಡಿ ಆನಂದ ಪಡುತ್ತಿದ್ದರು. ಆದರೆ ಸಂಸಾರ ನಿರ್ವಹಣೆ ಬಹಳ ಕಷ್ಟಮಯವಾಗಿತ್ತು. ಹೆಂಡತಿ ಮತ್ತು ಎರಡು ಮಕ್ಕಳು ಹೊತ್ತು ಹೊತ್ತಿಗೆ ಅನ್ನ ವಸತಿ ಒದಗಿಸುವುದು ಸುಲಭದ ಮಾತಾಗಿರಲಿಲ್ಲ. ಮಾಡಿದ ಸಾಲವನ್ನೇ ತೀರಿಸಲು ಸಾಧ್ಯವಿರಲಿಲ್ಲ. ಅಂದರೆ ಈ ಒಂದು ವೆಂಕಟನಾಥನ ಅಂದರೆ gururaghavendraswamiಯವರ ಅಪ್ಪ ಅಮ್ಮ ಇವರಿಗೆ ಸ್ವಲ್ಪ ಕಷ್ಟ ಇರುತ್ತೆ. ಹಾಗಾಗಿ ಇವ್ರಿಗೆ ತಮ್ಮ ಎರಡು ಮಕ್ಕಳನ್ನು ಸಾಕೋದಕ್ಕೆ ಹಾಗೆ ಅವರ ಹೆಂಡತಿ ಮಕ್ಕಳನ್ನು ಹೊತ್ತು ಹೊತ್ತಿಗೆ ಅನ್ನ ವಸತಿ ಒದಗಿಸೋದಕ್ಕೆ ಸ್ವಲ್ಪ ಕಷ್ಟಕರವಾಗ್ತಾ ಇರುತ್ತೆ. ಹಾಗೆ ಇನ್ನು ಹಬ್ಬ ಹರಿದಿನ, ಮದುವೆ ಮುಂಜಿ ಎಂದು ಹೊಸ ಸಾಲ ಮಾಡುವುದಾದರೂ ಹೇಗೆ? ಹೀಗೆ ತಿಮ್ಮಣ್ಣ ಭಟ್ಟರಿಗೆ ಸಂಸಾರವೆಂದರೆ ಸಮಸ್ಯೆಗಳ ಸರಮಾಲೆಯಾಗಿ ನುಂಗಲಾಗರ ನುಂಗಲಾರದ ತುತ್ತಾಗಿತ್ತು. ಕೆಲವೊಂದಷ್ಟು ಕಷ್ಟಗಳಿರ್ತಾ ಇತ್ತು. ಹಾಗೆ ತಿಮ್ಮಣ್ಣ ಭಟ್ಟರ ಮೇಲೆ ಕುಂಭಕೋಣದ ಶ್ರೀ ಸುರೇಂದ್ರ ತೀರ್ಥರಿಗೆ ತುಂಬ ಅಭಿಮಾನ ಕೂಡ ಇರುತ್ತೆ. ಹಾಗೆ ಕರ್ನಾಟಕ ಮಹಾರಾಜರಾದ ಒಂದನೇ ಶ್ರೀರಂಗರಾಯನು ತಮಗೆ ಜಹಾಗೀರಾಗಿ ಕೊಟ್ಟ ಒಂದು ಗ್ರಾಮವನ್ನು ವೃತ್ತಿಗಳನ್ನಾಗಿ ಮಾಡಿ ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟಿರ್ತಾರೆ. ಹಾಗೆ ತಿಮ್ಮಣ್ಣ ಭಟ್ಟರಿಗೂ ಸಹ ಒಂದು ವೃತ್ತಿಯನ್ನು ಕೊಟ್ಟಿರ್ತಾರೆ, ಅಂದರೆ ಒಂದು ಕೆಲಸ ಅಂತ ಕೊಟ್ಟಿರ್ತಾರೆ. ಇದರಿಂದ ಮನೆಯ ಖರ್ಚು ವೆಚ್ಚಗಳು ಕೂಡ ತೂಗಿಸಲ್ಪಡ್ತಾ ಇರುತ್ತೆ. ಅವರು ಜಮೀನು ನೋಡಿಕೊಂಡು ಕಾವೇರಿ ಪಟ್ಟಣದಲ್ಲಿಯೇ ನೆಲೆಸಿದ್ದರು. ಅಲ್ಲಿ ಅವರು ಮಗಳ ಮದುವೆಯನ್ನು ಹಾಗೂ ಮಗನ ಉಪನಯನವನ್ನು ಬಹಳ ಕಷ್ಟಪಟ್ಟು ನೆರವೇರಿಸ್ ನೆರವೇರಿಸಿದ್ರು. ಅಂದರೆ ಈ ಅಲ್ಲಿನೇ ಅವರು ಕೊಟ್ಟಂತಹ ಕೆಲಸಗಳಲ್ಲಿ ಅವರ ಖರ್ಚು ವೆಚ್ಚಗಳು ಕೂಡ ಸಾಗ್ತಾ ಇರುತ್ತೆ. ಹಾಗೆ ಅವ್ರ ಜಮೀನು ನೋಡಿಕೊಂಡು ಕಾವೇರಿ ಪಟ್ಟಣದಲ್ಲೇ ಇರ್ತಾರೆ. ಹಾಗೆ ಅವರ ಮಗಳ ಮದುವೆಯನ್ನು ಕೂಡ, ಮಗನ ಉಪನಯನವನ್ನು ಕೂಡ ಅವರು ತುಂಬ ಕಷ್ಟಪಟ್ಟು ಎಲ್ಲವನ್ನು ಮಾಡಿಕೊಟ್ಟಿರ್ತಾರೆ. ಹಾಗೆ ದಂಪತಿಗಳು ಮಗನ ಬಾಲಲೀಲೆಗಳನ್ನು ನೋಡುತ್ತಾ ದಿನ ಕಳೀತಾ ಇರ್ತಾರೆ. ಒಂದು ಸಂತೋಷವೆಂದರೆ ಅವರಿಗೆ ವೆಂಕಟನಾಥನ ಜನನದ ನಂತರ ಸಂಸಾರದ ಕಷ್ಟ ಕಾರ್ಪಣ್ಯಗಳು ಕಡಿಮೆಯಾದವು. ಅಂದರೆ gururaghavendraswamiಯವರು ಜನಿಸಿದ ನಂತರ ತಿಮ್ಮಣ್ಣ ಭಟ್ಟರ ಕಷ್ಟ ಕಾರ್ಪಣ್ಯಗಳು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಅವರ ದಿನನಿತ್ಯದ ಅಗತ್ಯಗಳನ್ನೆಲ್ಲ ಯಾರಾದರೊಬ್ಬರು ಬಂದು ಪೂರೈಸ್ತಾ ಇರ್ತಾರೆ. ಇದೆಲ್ಲವೂ ವೆಂಕಟೇಶನ ಅನುಗ್ರಹವೆಂದು ತಿಳಿದು ಅವರು ನಿಶ್ಚಿಂತರಾಗಿದ್ರು. ಇದೆಲ್ಲವೂ ತಿರುಪತಿ ತಿಮ್ಮಪ್ಪ ಸ್ವಾಮಿಯ ಒಂದು ಆಶೀರ್ವಾದ ಅಂತ ತಿಳಿದು ಅವರು ಆರಾಮಾಗಿರ್ತಾರೆ. ಹಾಗೆ ಅವರು ಜಮೀನು ನೋಡಿಕೊಳ್ಳುತ್ತಾ ಕಾವೇರಿ ಪಟ್ಟಣದಲ್ಲಿಯೇ ಕೂಡ ಇರ್ತಾರೆ. ಇತ್ತ ಶ್ರೀ ಸುರೇಂದ್ರ ತೀರ್ಥರು ನಿರ್ವಾಣ ಹೊಂದಿದ ಮೇಲೆ ಅವರ ಸ್ಥಾನಕ್ಕೆ ಶ್ರೀ ವಿಜಯೇಂದ್ರರು ಬರ್ತಾರೆ. ಹಾಗೆ ಇತ್ತ ಕಡೆ ತಂಜಾವೂರಿನ ಸಿಂಹಾಸನವನ್ನು ಶೇಷಪ್ಪ ನಾಯಕನು ಆಳ್ತಾ ಇರ್ತಾರೆ. ಹಾಗೆ ವೆಂಕಟನಾಥನಿಗೆ ಅಕ್ಷರಾಭ್ಯಾಸ ಮೂಡಿಸುವ ವಯಸ್ಸಾಗಿರುತ್ತೆ. ಅಂದರೆ ಶ್ರೀ gururaghavendraswamyಯವರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸುವಂತಹ ಒಂದು ವಯಸ್ಸು ಬಂದಿರುತ್ತೆ. ಹಾಗೆ ತಿಮ್ಮಣ್ಣ ಭಟ್ಟರು ಓಂ ಎಂಬುದನ್ನು ಭೂಮಿಯಲ್ಲಿ ಮರಳಿನ ಮೇಲೆ ಮಗುವಿನ ಬೆರಳನ್ನು ಹಿಡಿದು ತಿದ್ದಿಸಿದರು. ಅಂದರೆ ಮರಳಿನ ಮೇಲೆ ಆಗ ಆಗಿನ ಕಾಲದಲ್ಲಿ ಓಂ ಎಂದು ಭೂಮಿಯ ಮರಳಿನ ಮೇಲೆ ಮಗುವಿನ ಬೆರಳನ್ನು ಹಿಡಿದು ತಿದ್ದಿಸಿರ್ತಾರೆ. ಆ ದಿನ ಮಗುವಿಗೆ ಹಿಡಿಸಲಾರದಷ್ಟು ಸಂತಸ, ಸಂಭ್ರಮ, ಅಂದ್ರೆ ಅದೊಂದು ಖುಷಿ ಆಗ್ತಾ ಇರುತ್ತೆ ಆ ವೆಂಕಟನಾಥನಿಗೆ. ಹಾಗೆ ಅವನು ತನ್ನ ತೊದಲು ಮಾತಿನಲ್ಲಿ ಅಪ್ಪಾಜಿ ಓಂ ಎಂದರೇನು ಎಂದು ಮುದ್ದು ಮುದ್ದಾಗಿ ವಿಚಿತ್ರವಾದ ಪ್ರಶ್ನೆಯನ್ನ ಕೇಳ್ತಾರೆ. ಅಂದ್ರೆ ಓಂ ಅಂತ ಬರ್ಸಿದ್ರಲ್ಲ, ಹೀಗಂದ್ರೆ ಏನು ಅಂತ ವೆಂಕಟನಾಥರು ಕೇಳ್ತಾರೆ ಅವರ ಅಪ್ಪನಿಗೆ. ಹಾಗೆ ತಂದೆಗೆ ಈ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಎಂದು ತೋಚದೆ ತಬ್ಬಿಬ್ಬಾಗಿರುತ್ತೆ. ಇದು ಸೃಷ್ಟಿ ಸ್ಥಿತಿ ಲಯ ಕಾರಣನಾದ ಭಗವಂತನ ವ್ಯಕ್ತ ಸ್ವರೂಪವೇ ಓಂಕಾರ. ಹಾಗೆಂದು ಆ ಪುಟ್ಟ ಮಗುವಿಗೆ ಹೇಗೆ ತಿಳಿಸುವುದೆಂದು ಅವರು ಮಗನಿಗೆ ಈಗ ಅರ್ಥವಾಗುವುದು ಬಹಳ ಕಷ್ಟ, ಮುಂದೆ ಬೆಳೆದು ದೊಡ್ಡವನಾದ ಮೇಲೆ ಅವನಿಗೆ ಅರ್ಥವಾಗುವುದು ಅಂತ ತಿಳಿ ಹೇಳ್ತಾರೆ. ಆದ್ರೆ ಮಗು ವೆಂಕಟನಾಥ ಓಂ ಅಂದ್ರೆ ಗಣೇಶನ ಸೊಂಡಿಲು ಇದ್ದಂತೆ ಅಲ್ಲವೇ ಅಪ್ಪಾಜಿ ಎಂದು ಕೇಳ್ತಾರೆ. ಹಾಗೆ ಬಂದು ಈ ಪ್ರಶ್ನೆ ಕೇಳಿ ತಿಮ್ಮಣ್ಣ ಭಟ್ಟರು ದಿಗ್ಭ್ರಾಂತರಾಗಿ ಕುಳ್ಕೊಂತಾರೆ. ಹಾಗೆ ಗಣಪತಿ ತತ್ವವು ಓಂಕಾರ ತತ್ವದ ಪ್ರತೀಕವೆಂದು ಹಾಗೂ ಗಣೇಶನು ವಿಶ್ವಂಭರನು ಅಲ್ಲದೆ ಜಗತ್ತಿಗೆ ಪ್ರಭು ಎಂಬುದು ಅವರಿಗೆ ತಿಳಿದಿರುತ್ತೆ. ಆದರೆ ಈ ಪುಟ್ಟ ಬಾಲಕ ಅದನ್ನು ಹೇಗೆ ತಿಳಿದುಕೊಂಡ ಎಂಬುದಾಗಿ ಯೋಚಿಸತೊಡಗುತ್ತಾರೆ. ಅಂದರೆ ವೆಂಕಟನಾಥರ ವಯಸ್ಸಿಗೂ ಮೀರಿ ಅವರು ಒಂದು ಪ್ರಶ್ನೆಯನ್ನ ಮಾಡಿದಾಗ ಈ ಪ್ರಶ್ನೆ ಇವರಿಗೆ ಹೆಂಗೆ ಬರ್ತಾ ಇದೆ, ವೆಂಕಟನಾಥನಿಗೆ ಹೇಗೆ ಬರ್ತಾ ಇದೆ ಅಂತ ಅವರ ಅಪ್ಪಾಜಿ ಅವರಿಗೆ ಒಂದು ಯೋಚನೆ ಬರುತ್ತೆ. ಹೊರಗೆ ಆಡಲು ಹೋದಾಗಲೂ ಬಾಲ ವೆಂಕಟನಾಥನ ಸಂದೇಹ ಬಗೆಹರ್ತಾ ಇರಲಿಲ್ಲ. ಹಾಗೆ ಸಕಲ ಗುಣವಂತನು ಸರ್ವತ್ರ ವ್ಯಾಪ್ತನೂ ಆಗಿರುವ ಪರಮಾತ್ಮನನ್ನು ಈ ಚಿಕ್ಕ ಅಕ್ಷರದಲ್ಲಿ ಹೇಗೆ ಅಡಗಿಸಲು ಸಾಧ್ಯ? ಅವನ ಅನಂತ ಅಪರ ಮಹಿಮೆಗಳನ್ನು ಈ ಒಂದು ಅಕ್ಷರದಲ್ಲಿ ವರ್ಣಿಸಲು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಇತ್ತ ಕುಂಭಕೋಣದ ದ್ವೈತ ಸಿಂಹಾಸನದಲ್ಲಿ ಬದಲಾವಣೆಗಳಾಗಿರುತ್ತೆ. ಹಾಗೆ ಶ್ರೀ ವಿಜಯೇಂದ್ರ ತೀರ್ಥರು ಬೃಂದಾವನಸ್ಥರಾಗಿ ಶ್ರೀ ಸುಧೀಂದ್ರ ತೀರ್ಥರು ಪೀಠಕ್ಕೆ ಬಂದಿರ್ತಾರೆ. ಅವರಿಗೂ ತಿಮ್ಮಣ್ಣ ಭಟ್ಟರಿಗೂ ಹಿಂದಿನಿಂದಲೂ ಪ್ರೀತಿ, ವಿಶ್ವಾಸ ಹಾಗೂ ನಿಕಟ ಬಾಂಧವ್ಯವಿರುತ್ತೆ. ವಿಜಯೇಂದ್ರ ತೀರ್ಥರ ಪ್ರಥಮ ಆರಾಧನೆಯು ಕೂಡ ಬಂದಿರುತ್ತೆ. ಅದನ್ನೇ ನಿಮಿತ್ತವನ್ನಾಗಿ ಮಾಡಿಕೊಂಡು ಕುಟುಂಬ ಸಮೇತ ಬಂದು ಹೋಗಬೇಕೆಂದು ಶ್ರೀ ಸುಧೀಂದ್ರರು ತಿಮ್ಮಣ್ಣ ಭಟ್ಟರಿಗೆ ಆಮಂತ್ರವನ್ನ ಕೊಡ್ತಾರೆ. ಹಾಗೆ ತಿಮ್ಮಣ್ಣ ಭಟ್ಟರು ಇಂತಹ ಒಂದು ಸದಾವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಈಗ ಸುಸಂದರ್ಭ ತಾನಾಗಿಯೇ ಒದಗಿ ಬಂತು. ಇದರಿಂದ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ನೆರವೇರಿದಂತಾಗುತ್ತದೆ ಎಂದು ಯೋಚಿಸುತ್ತಾರೆ. ಹಾಗೆ ಕೆಲವು ದಿನಗಳ ಹೊರಗೆ ಮಟ್ಟಿಗಾದ್ರೂ ಅವರಿಗೆ ಊರು ಬಿಟ್ಟು ಪತ್ನಿ ಮಕ್ಕಳೊಡನೆ ಎಲ್ಲಿಗಾದರೂ ಹೋಗಿ ಬರಬೇಕೆಂದು ಅವರ ಮನ ಕಾತರಿಸಿರುತ್ತೆ. ಅಲ್ಲದೆ ಗುರುಗಳು ಮಠಕ್ಕೆ ಹೋದ ಮೇಲೆ ಕಲಾಕಾರರನ್ನು ಹಾಗೂ ವಿದ್ವಾಂಸರನ್ನು ಬರಿಗೈಯಲ್ಲಿ ಕಳಿಸೋದಿಲ್ಲ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಇದರಿಂದ ತಮ್ಮ ದಿನನಿತ್ಯದ ತಾಪತ್ರಯಗಳಿಂದ ದೂರವಾಗಿ ಭಗವದ್ ಧ್ಯಾನದಲ್ಲಿ ಸಮಯ ಕಳೆಯಬಹುದೆಂದು ಬಯಸಿರ್ತಾರೆ. ಹಾಗೆ ಕುಟುಂಬ ಸಹಿತ ಕುಂಭಕೋಣಕ್ಕೆ ಬಂದು ಈ ಒಂದು ಸುಧೀಂದ್ರ ಶ್ರೀ ಸುಧೀಂದ್ರರು ಅವರನ್ನು ಸಂತೋಷದಿಂದ ಬರಮಾಡಿಕೊಳ್ತಾರೆ. ಅವರಿಗೆ ಮಠದಲ್ಲಿ ಉಳಿದುಕೊಳ್ಳಲು ಎಲ್ಲ ಅನುಕೂಲಗಳನ್ನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಇದೊಂದು ಅವಕಾಶ ಸಿಕ್ಕಿದ್ರೆ ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗ್ಬೋದು ಅಂತ ಯೋಚನೆ ಇರುತ್ತೆ. ಹಾಗೆ ಶ್ರೀ ವಿಜಯೇಂದ್ರ ತೀರ್ಥರ ಬೃಂದಾವನಸ್ಥರಾದ ಪ್ರಥಮ ವಾರ್ಷಿಕ ಸಮಾರಂಭವು ಮೂರು ದಿನಗಳ ಕಾಲ ವಿಶೇಷ ವಿಜೃಂಭಣೆಯಿಂದ ಜರುಗಿರುತ್ತೆ. ಆಗ ನಡೆದ ಮನರ ಮನರಂಜನಾ ಕಾರ್ಯಕ್ರಮದಲ್ಲಿ ತಿಮ್ಮಣ್ಣ ಭಟ್ಟರ ವೀಣಾವಾದನವು ಎಲ್ಲರಿಂದಲೂ ವಿಶೇಷ ಮೆಚ್ಚುಗೆಯನ್ನು ಪಡೆಯುತ್ತೆ. ಹಾಗೆ ಎಲ್ಲ ಉತ್ಸವಗಳು ಮುಗಿದ ಮೇಲೆ ತಿಮ್ಮಣ್ಣ ಭಟ್ಟರು ತಮಗೆ ಹಿಂದಿರುಗಲು ಒಪ್ಪಿಗೆ ನೀಡಬೇಕೆಂದು ಶ್ರೀಗಳವರನ್ನು ಪ್ರಾರ್ಥಿಸ್ತಾರೆ. ಹಾಗೆ ಶ್ರೀಗಳು ಇನ್ನೂ ಕೆಲವು ದಿನಗಳಿದ್ದು ಹೋಗಬಹುದೆಂದು ಒತ್ತಾಯ ಮಾಡ್ತಾರೆ. ಆದರೆ ಊರು ಬಿಟ್ಟು ಬಂದು ಬಹಳ ದಿನಗಳಾದ್ರಿಂದ ಹೋಗಲೇಬೇಕೆಂದು ಕೋರಿಕೊಳ್ತಾರೆ. ಹಾಗೆ ಸ್ವಾಮಿಗಳು ಊರಿಗೆ ಹಿಂದಿರುಗಲು ಒಪ್ಪಿಗೆ ಸೂಚಿಸಿ ವೆಂಕಟನಾಥನನ್ನು ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು ಅಂತ ಕೂಡ ಹೇಳ್ತಾರೆ. ಅವರೊಬ್ಬ ಮಾನವ ಕುಲದ ಶ್ರೇಷ್ಠ ರತ್ನವೆಂಬ ಕಿವಿಮಾತನ್ನು ಹೇಳಿ ಫಲ ಮಂತ್ರಾಕ್ಷೆಯನ್ನು ಕೊಟ್ಟು ಆಶೀರ್ವಾದ ಮಾಡ್ತಾರೆ. ನೋಡಿದ್ರಲ್ಲ, ಇದು ಅವರೆಲ್ಲರೂ ಅತ್ತ ಕಡೆ ಪ್ರಯಾಣ ಬೆಳೆಸಿದ ಮೇಲೆ ಸ್ವಾಮಿಗಳು ಅವರು ಕಣ್ಮರೆಯಾಗುವವರೆಗೆ ನೋಡುತ್ತಿದ್ದು, ನಂತರ ಈ ಬಾಲಕನು ಲೋಕವನ್ನೇ ಬೆಳಗುವ ಸೂರ್ಯನೆಂದು ಇಂತಹ ಒಬ್ಬ ವ್ಯಕ್ತಿ ತಮ್ಮ ಪೀಠಕ್ಕೆ ಉತ್ತರ ಅಧಿಕಾರಿಯಾಗಬೇಕು ಅಂದರೆ ಎಷ್ಟು ಸೊಗಸು ಎಂದು ಉದ್ಗರಿಸ್ತಾರೆ. ಆದರೆ ಎಲ್ಲವೂ ಶ್ರೀಹರಿ ಚಿತ್ತವಿದ್ದಂತಾಗಲಿ ಎಂದು ಸುಮ್ಮನಾಗಿರ್ತಾರೆ. ಅಂದರೆ ಶ್ರೀ gururaghavendraswamyಗಳ ಜನನ ತುಂಬ ಶ್ರೇಷ್ಠವಾದದ್ದು, ಇವರು ಲೋಕವನ್ನೇ ಬೆಳಗ್ತಾರೆ ಅನ್ನೋದು ಕೂಡ ತಿಳಿದಿರುತ್ತೆ. ಅದಕ್ಕೋಸ್ಕರ ಹೇಳ್ತಾರೆ, ಈ ಹುಡುಗ ಓ ಅತ್ತ ಕಡೆ ಹೋದ್ಮೇಲೆ ವೆಂಕಟನಾಥನು ಇಡೀ ಜೀವಮಾನ ಕುಲವನ್ನೇ ಉದ್ಧರಿಸುವ ಒಬ್ಬ ಶ್ರೇಷ್ಠ ವ್ಯಕ್ತಿ ಎನ್ನುವ ಎಂದು ತಿಳಿಸ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಶ್ರೀ ವೆಂಕಟನಾಥರ ಬಾಲ್ಯದ ಕತೆ. ಹಾಗೆ ಇದಾದ ನಂತರ ಮುಂದೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.